ಗಿಲ್ಲಿ ವರ್ಸಸ್ ರಜತ್ ಅತಿಥಿಗಳು ಒಂದು ರೀತಿಯಾಗಿ ರೋಸ್ಟ್ ಮಾಡುವಂತ ಕೆಲಸ ಬಹಳಷ್ಟು ನಡೀತಾ ಇದೆ. ಅದು ಗಿಲ್ಲಿ ಮಾಡುವಂತ ಕೆಲಸ ಮಾಡ್ತಾ ಇದ್ದಾನೆ. ಜನ ಕಮೆಂಟ್ ಬಾಕ್ಸ್ ಅಲ್ಲೇ ಒಂದು ರೀತಿಯಾಗಿ ಕಮೆಂಟ್ ಬಾಕ್ಸೇ ಆಫ್ ಮಾಡುವಷ್ಟು ಮಟ್ಟಿಗೆ ಈಗ ಅಭಿಮಾನಿಗಳು ಒಂದು ರೀತಿಯಾಗಿ ರೊಚ್ಚಿಗೆದ್ದು ಬಿಟ್ಟಿದ್ದಾರೆ. ಗಿಲ್ಲಿಯ ಬಗ್ಗೆ ಯಾರಾದರೂ ನೆಗೆಟಿವ್ ಆಗಿ ಮಾತಾಡಿದ್ರೆ, ಅವನನ್ನ ಟಾಂಟ್ ಕೊಡುವಂತ ಕೆಲಸ ಮಾಡಿದ್ರೆ, ಯಾರೇ ಆದ್ರೂ ಅವರು ಒಂದು ರೀತಿಯಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಟ್ರೆಂಡ್ ಆಗಿರ್ತಾರೆ. ಸೊ ಈ ಕೆಲಸವನ್ನ ರಜತ್ ಒಂದು ರೀತಿಯಾಗಿ ಬಹಳಷ್ಟು ಅದ್ಭುತವಾಗಿ ನಿಭಾಯಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಎಲ್ಲಿ ಗಿಲ್ಲಿ ಇರ್ತಾನೆ ಅಲ್ಲಿ ಕಾಮಿಡಿ ಇರುತ್ತೆ, ಆದ್ರೆ ಅತಿಯಾಗಿ ಆಗಬಾರ್ದು ಅನ್ನುವಂಥದ್ದು ಒಬ್ಬೊಬ್ಬರ ಅಭಿಪ್ರಾಯ. ಏಜು ಸೈಜು ನೋಡದೆ ಸೈಡಿಗೆ ಹೊಡೆದು ಒಂದ್ ಕಡೆ ಸೀಲ್ ಮಾಡಿಬಿಡ್ತೀವಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಗಿಲ್ಲಿ ಮಾತಾಡ್ಬಿಡ್ತಾನೆ. ರಜತ್ ಪೇಜ್ಗೆ ಹೋಗ್ತಾರೆ, ಎಲ್ಲರೂ ಕೂಡ ಕಮೆಂಟ್ ಹಾಕುವಂತ ಕೆಲಸ ಮಾಡ್ತಾರೆ. ಗಿಲ್ಲಿ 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 ಗಿಲ್ಲಿ, ಬರೀ ಗಿಲ್ಲಿ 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 ಗಿಲ್ಲಿ, ಎಲ್ಲಿ ನೋಡಿದ್ರು ಕೂಡ ಗಿಲ್ಲಿ. ಅದಕ್ಕೋಸ್ಕರ ರಜತ್ ಅವರ ಇನ್ಸ್ಟಾಗ್ರಾಮ್ ಅಕೌಂಟಲ್ಲಿ ಕಮೆಂಟೇ ಆಫ್ ಮಾಡಿಬಿಡ್ತಾರೆ. ಅಷ್ಟರ ಮಟ್ಟಿಗೆ ಗಿಲ್ಲಿ ಅಭಿಮಾನಿಗಳು ರೊಚ್ಚಿಗೆ ಬಿಡ್ತಾರೆ. ಹಾಯ್ ಹಲೋ ನಮಸ್ಕಾರ, ರೆಬಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Siraj Walikar. Bigg Boss yes, Gilli versus Rajath ಅತಿಥಿಗಳು ಒಂದು ರೀತಿಯಾಗಿ ರೋಸ್ಟ್ ಮಾಡುವಂತ ಕೆಲಸ ಬಹಳಷ್ಟು ನಡೀತಾ ಇದೆ. ಅದು ಗಿಲ್ಲಿ ಮಾಡುವಂತ ಕೆಲಸ ಮಾಡ್ತಾ ಇದ್ದಾನೆ. ಒಂದು ಕಡೆ ಗಿಲ್ಲಿ ಅಭಿಮಾನಿಗಳು ಹೆಂಗೆ ಅಂತಂದ್ರೆ ಹೊರಗಡೆ ಇದೆ ಈಗ ಕುಡು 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 ಗುರು, ಚೆನ್ನಾಗಿ ಕೊಡ್ತಾ ಇದೀಯಾ ಕುಡು, ರಜತ್ಗೆ ಒಳ್ಳೆ ರೀತಿಯಾಗಿ ಟಾಂಟ್ ಕೊಡ್ತಾ ಇದೀಯಾ ಕುಡು ಅನ್ನುವಂಥ ಲೆಕ್ಕಾಚಾರದಲ್ಲಿ ಜನ ಕಮೆಂಟ್ ಬಾಕ್ಸಲ್ಲೇ ಒಂದು ರೀತಿಯಾಗಿ ಕಮೆಂಟ್ ಬಾಕ್ಸೇ ಆಫ್ ಮಾಡುವಷ್ಟು ಮಟ್ಟಿಗೆ ಈಗ ಅಭಿಮಾನಿಗಳು ಒಂದು ರೀತಿಯಾಗಿ ರೊಚ್ಚಿಗೆದ್ದು ಬಿಟ್ಟಿದ್ದಾರೆ. ಯಾಕಂದ್ರೆ ಈಗಾಗಲೇ ಹೇಳ್ತಾ ಇರೋ ಹಾಗೆ ಗಿಲ್ಲಿಯ ಬಗ್ಗೆ ಯಾರಾದರೂ ನೆಗೆಟಿವ್ ಆಗಿ ಮಾತಾಡಿದ್ರೆ, ಅವನನ್ನ ಟಾಂಟ್ ಕೊಡುವಂತ ಕೆಲಸ ಮಾಡಿದ್ರೆ, ಯಾರೇ ಆದ್ರೂ ಅವರು ಒಂದು ರೀತಿಯಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಟ್ರೆಂಡ್ ಆಗಿರ್ತಾರೆ. ಸೊ ಈ ಕೆಲಸವನ್ನ ರಜತ್ ಒಂದು ರೀತಿಯಾಗಿ ಬಹಳಷ್ಟು ಅದ್ಭುತವಾಗಿ ನಿಭಾಯಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಒಂದು ಕಡೆ ಏನಪ್ಪಾ ಅಂತಂದ್ರೆ ಬಿಗ್ ಬಾಸ್ ಈಗ ಬಿಬಿ ಪ್ಯಾಲೇಸ್ ಹಾಕಿ ಒಂದು ರೀತಿಯಾಗಿ ಬದಲಾಗ್ಬಿಟ್ಟಿದೆ. ಉಗ್ರ ಮಂಜು ಅವರ ಬ್ಯಾಚುಲರ್ ಪಾರ್ಟಿ ಮಾಡೋದಕ್ಕೆ ಒಂದು ಕಡೆ ಬಿಗ್ ಬಾಸ್ ಮನೆಗೆ ಆಗಮಿಸಿದ್ದಾರೆ. ಅವರ ಜೊತೆ ಮೋಕ್ಷಿತಾ ಪೈ ಆಗಿರ್ಬೋದು, ರಜತ್ ಆಗಿರ್ಬೋದು, ಚೈತ್ರ ಕುಂದಾಪುರ ಆಗಿರ್ಬೋದು, ತ್ರಿವಿಕ್ರಮ್ ಕೂಡ ಜೊತೆ ಆಗಿದ್ದಾರೆ. ಅವರು ಸಖತ್ತಾಗಿ ಒಂದಿಷ್ಟು ಮನೋರಂಜನೆ ನೀಡುವಂತ ಕೆಲಸವೂ ಕೂಡ ಮಾಡಿದ್ರು. ಯಾಕಂದ್ರೆ ಈ ಹಿಂದೆ ಸೀಸನ್ ನೋಡ್ತಾ ಹೋದಾಗ ಗ್ರೇ ಏರಿಯಾ ಮಂಜಣ್ಣ ಆಗಿರ್ಬೋದು, ಮತ್ತೊಂದು ಕಡೆ ಮೋಕ್ಷಿತಾ ಅವರು ಕೂಡ ನಿಜವಾಗ್ಲೂ ಕೂಡ ಹೇಳಬೇಕು ಅಂತಂದ್ರೆ ಆ ರಾಣಿ ಪಾತ್ರಕ್ಕೆ ಒಂದಿಷ್ಟು ಗತ್ತನ್ನು ತಂದು ಕೊಟ್ಟಿದ್ರು. ಇದೇ ರಜತ್ ಒಂದು ರೀತಿಯಾಗಿ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಡುವ ಮೂಲಕ ಇಡೀ ಬಿಗ್ ಬಾಸ್ ಮನೆಗೆ 14 ಜನಕ್ಕೆ ತಾಯಿತವನ್ನ ಕಟ್ಟಿದ್ದ. ಈ ಚೈತ್ರ ಕುಂದಾಪುರ ಅಂತ ಅಂದಾಗ ನಿಜವಾಗ್ಲೂ ಕೂಡ ಹೆಂಗೆ ಅಂತಂದ್ರೆ ಉಸ್ತುವಾರಿಗೆ ಒಂದು ರೀತಿಯಾಗಿ ಹೊಸ ಅರ್ಥವನ್ನ ಕೊಟ್ಟವರು ಈ ಚೈತ್ರ ಕುಂದಾಪುರ. ಅದರ ಜೊತೆಗೆ ತ್ರಿವಿಕ್ರಮ್ ಅಂತಂದಾಗ ಮಾಸ್ಟರ್ ಅನ್ನುವಂಥ ಲೆಕ್ಕಾಚಾರದಲ್ಲಿ, ಗೇಮ್ ಮಾಸ್ಟರ್ ಅನ್ನುವಂಥ ಲೆಕ್ಕಾಚಾರದಲ್ಲಿ ಆ ಸೀಸನ್ ನಲ್ಲಿ ಒಂದಿಷ್ಟು ಗುರುತಿಸಿದ್ರು. ಅಷ್ಟರ ಮಟ್ಟಿಗೂ ಕೂಡ ಬಿಗ್ ಬಾಸ್ ಮನೆಗೆ ಬಂದಂತ ಸಂದರ್ಭದಲ್ಲೂ ಕೂಡ ಅದೇ ರೀತಿಯಾಗಿ ಅವರನ್ನ ಕರೆಯುವಂತ ಕೆಲಸ ಆಯಿತು. ಬಿಗ್ ಬಾಸ್ ಮನೆ ಒಂದು ರೀತಿಯಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಇದೀಗ ನೋಡಿ, ಅವರು ಸಖತ್ತಾಗಿ ಮನೋರಂಜನೆ ಕೊಡುವಂತ ಕೆಲಸ ಕೂಡ ಈಗ ಈ ವೇಳೆ ಗಿಲ್ಲಿ ಅವರು ಒಂದಿಷ್ಟು ಹನುಮಂತನ ಜೊತೆ ಹೋಲಿಕೆ ಮಾಡುವಂತ ಕೆಲಸ ಮಾಡಿದ್ರು. ನೋಡಿ, ಮೊದಲಿಗೆ ಹೆಂಗಾಗೋಗ್ಬಿಟ್ಟಿತ್ತು ಅಂತಂದ್ರೆ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಾಗ ಹನುಮಂತ ರೀತಿಯಾಗಿ ಒಂದಿಷ್ಟು ಹೋಲಿಕೆಯನ್ನ ಮಾಡ್ತಾರೆ. ಅತಿಥಿಗಳ ಆತಿಥ್ಯವನ್ನ ಒಳ್ಳೆ ರೀತಿಯಾಗಿ ಮಾಡಬೇಕು ಅಂತ ಬಿಗ್ ಬಾಸ್ ಒಂದ್ ಕಡೆ ಆದೇಶವನ್ನ ಕೊಟ್ಟಿರ್ತಾರೆ. ನೋಡಿ, ಇದು ಗಿಲ್ಲಿ ಅವರು ಗಂಭೀರವಾಗಿ ಯಾವುದೇ ಕಾರಣಕ್ಕೂ ಸ್ವೀಕಾರ ಮಾಡೋಲ್ಲ. ಯಾಕೆ ಅಂತಂದ್ರೆ ಗಿಲ್ಲಿ ಕೆಲಸನೇ ಒಂದು ರೀತಿಯಾಗಿ ಎಲ್ಲರನ್ನ ಸಿಲ್ಲಿ ಮಾಡೋದು, ಅದರ ಜೊತೆಗೆ ಅವರನ್ನ ಕಾಲೆಳೆಯೋದು, ಅಲ್ಲಿ ಕಾಮಿಡಿ ಇದ್ದೇ ಇರುತ್ತೆ. ಎಲ್ಲಿ ಗಿಲ್ಲಿ ಇರ್ತಾನೆ ಅಲ್ಲಿ ಕಾಮಿಡಿ ಇರುತ್ತೆ, ಆದ್ರೆ ಅತಿಯಾಗಿ ಆಗಬಾರ್ದು ಅನ್ನುವಂಥದ್ದು ಒಬ್ಬೊಬ್ಬರ ಅಭಿಪ್ರಾಯ. ನೋಡಿ, ಈಗ ಗಂಭೀರವಾಗಿ ಸ್ವೀಕಾರ ಮಾಡಿಲ್ಲ, ಒಂದು ರೀತಿಯಾಗಿ ಅತಿಥಿಗಳ ಕಾಲೆಳೆಯುವಂತ ಪ್ರಯತ್ನವನ್ನ ಗಿಲ್ಲಿ ಮಾಡ್ತಿದ್ದಾರೆ. ಇದು ಅತಿಥಿಗಳ ಕೋಪಕ್ಕೆ ಒಂದು ರೀತಿಯಾಗಿ ಗರಂ ಆಗ್ಬಿಟ್ರಪ್ಪ. ರಜತ್ ಆಗಿರ್ಬೋದು, ಉಗ್ರ ಮಂಜು ಅವರಾಗಿರ್ಬೋದು, ಕಳೆದ ಅನೇಕ ಬಾರಿ ವಾರ್ನ್ ಕೂಡ ಮಾಡ್ತಾರೆ. ಆದರೆ ಈ ವಾರ್ನ್ಗಳಿಗೆ ಗಿಲ್ಲಿ ಜಗ್ಲೂ ಇಲ್ಲ, ಒಂದ್ ಕಡೆ ಬಗ್ಲೂ ಇಲ್ಲ. ಯಾಕೆ ಹೇಳಿ ಅಷ್ಟರ ಮಟ್ಟಿಗೆ ಕೀಟ್ಲೆಯನ್ನ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದ. ನಿಜವಾಗ್ಲೂ ಕೂಡ ಗಿಲ್ಲಿಯ ಅಭಿಮಾನಿಗಳ ಸಂಘ ಹೆಂಗಿದೆ ಅಂತಂದ್ರೆ, ಅಭಿಮಾನಿಗಳು ಒಂದ್ ಕಡೆ ಏನಾದ್ರೂ ಸಿಡಿದಿದ್ರೆ ಇಡೀ ಕಮೆಂಟ್ ಬಾಕ್ಸೇ ಆಫ್ ಮಾಡ್ಬೇಕಾಗುತ್ತೆ ಅಂತ ಪರಿಸ್ಥಿತಿ ಈಗ ರಜತ್ಗೂ ಕೂಡ ಬಂದೋಗ್ಬಿಟ್ಟಿದೆ ಅಂತಾನೆ ಹೇಳ್ಬೋದು. ನೋಡಿ, ಈಗಾಗ್ಲೇ ಆದ್ರೆ ಈ ವಾರ್ನಿಂಗ್ಗಳಿಗೆಲ್ಲ ಜಗ್ಗುವಂತ ಕೆಲಸ ಮಾಡ್ತಾನ ಗಿಲ್ಲಿ, ಯಾವುದೂ ಕೂಡ ಆಗೋದಿಲ್ಲ ರೀ. ಸೊ ಅವರು ತಮ್ಮ ಕೀಟ್ಲೆ ಮುಂದುವರಿಸಿದ್ದಾರೆ. ಎಲ್ಲಾ ಸಂದರ್ಭದಲ್ಲೂ ಕೂಡ ಹಾಸ್ಯ ಮನಸ್ಥಿತಿಯಲ್ಲೇ ಒಂದಿಷ್ಟು ನಡ್ಕೊಂಡು ಹೋಗ್ತಾ ಇದ್ದಾರೆ. ಈ ವಿಚಾರಕ್ಕೆ ರಜತ್ ಆಗಿರ್ಬೋದು, ತ್ರಿವಿಕ್ರಮ್ ಆಗಿರ್ಬೋದು, ಮಂಜು ಮೊದಲಾದವರು ಎಲ್ಲರೂ ಕೂಡ ಚರ್ಚೆ ಮಾಡ್ತಾರೆ. ಇವನು ನಮ್ಮ ಹನುಮ ಅನ್ನುವಂಥ ರೀತಿಯಾಗಿ ಒಂದು ನೋಡಿ, ನಮ್ಮ ಹನುಮ ಒಂದು ಕಡೆ ಶಾಂತ ರೀತಿಯಾಗಿದ್ದ, ಎಲ್ಲಿ ಮಾತಾಡಬೇಕೋ ಅಲ್ಲಿ ಮಾತಾಡ್ತಾ ಇದ್ದ, ಇವನ ಬಾಯಿಗೆ ಬಂದಂತೆ ಎಲ್ಲವೂ ಕೂಡ ಮಾತಾಡ್ತಾನೆ, ಇವನ ಬಾಯಿಗೆ ಬಂದಂತೆ ಎಲ್ಲ ಮಾತಾಡ್ತಾ ಇದ್ದಾನಲ್ಲ. ಒಂದು ರೀತಿಯಾಗಿ ರಜತ್ ಹೇಳ್ತಾರೆ, ನೋಡಿ ಅವನ 10% ಕೂಡ ಇವನಿಲ್ಲ ಬಿಡಿ ಅಂತ ತ್ರಿವಿಕ್ರಮ್ ಅವರು ಒಂದು ರೀತಿಯಾಗಿ ಹೇಳ್ತಾರೆ. ಬಿಗ್ ಬಾಸ್ ಸೀಸನ್ 12 ಶೋನಲ್ಲಿ ಗಿಲ್ಲಿ ನಟ ಅವರನ್ನ ಎಲ್ಲರೂ ಕೂಡ ರೋಸ್ಟ್ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ನವೆಂಬರ್ 26 ಅಂತಂದ್ರೆ ಹೋದ ಸಂಚಿಕೆಯಲ್ಲಿ ಅವರನ್ನ ರೋಸ್ಟ್ ಮಾಡಿ ಒಂದ್ ಕಡೆ ಯಾವ ರೀತಿಯಾಗಿ ಮಾಡಿದ್ರು. ಬಿಗ್ ಬಾಸ್ ಒಂದ್ ಕಡೆ ಕಡೆಯಿಂದ ಒಂದ್ ಕಡೆ ಅವಕಾಶ ಸಿಕ್ಕುತ್ತೆ, ಬಂದಿರುವಂತ ಅತಿಥಿಗಳನ್ನ ಒಂದ್ ಕಡೆ ರೋಸ್ಟ್ ಮಾಡಬೇಕು. ಏನ್ ತಪ್ಪಿದರೆ ರೋಸ್ಟ್ ಮಾಡ್ತಾ ಇದ್ದಾರೆ, ನಿಜವಾಗ್ಲೂ ಕೂಡ ಹಿಂಗಾದ್ರೂ ಮಾಡಿ ರೋಸ್ಟ್ ಮಾಡಬೇಕು, ಆದ್ರೆ ಅತಿರೇಕ ಆಗಬಾರ್ದು ಅನ್ನುವಂಥದ್ದು. ಸೊ ಈಗ ಸಿಕ್ಕ ಅವಕಾಶವನ್ನ ಹೆಂಗೆ ಅಂತಂದ್ರೆ, ಗಿಲ್ಲಿಗೆ ಅವಕಾಶ ಕೊಟ್ಟರೆ ಸಾಕು, ಎಲ್ಲವೂ ಕೂಡ ವೇದಿಕೆ, ಯಾವುದೇ ವೇದಿಕೆ ಕೊಟ್ಟರು ಆ ವೇದಿಕೆ ತುಂಬಾ ಅವನೇ ಕೇಂದ್ರ ಬಿಂದುವಾಗಿ ಕಾಣಿಸ್ಕೊಳ್ತಾನೆ. ಇಲ್ಲಿ ಆಂಕರ್ ಆಗಿ ಅಶ್ವಿನಿ ಗೌಡ ಹಾಗೆ ಇಲ್ಲಿ ಪ್ರಮುಖವಾಗಿ ಗಿಲ್ಲಿ ಬರ್ತಾರೆ. ಅವರನ್ನ ರೋಸ್ಟ್ ಮಾಡಬೇಕಾಗಿರುವಂಥದ್ದು, ಅತಿಥಿಗಳಿಗೆ ರೋಸ್ಟ್ ಮಾಡುವಂತ ಒಂದು ಅವಕಾಶ ಕೊಟ್ಟರೆ ಸಾಕು, ಆ ಅವಕಾಶವನ್ನ ಚೆನ್ನಾಗಿ ಉಪಯೋಗವನ್ನ ಮಾಡ್ಕೊಂಡ್ಬಿಡ್ತಾರೆ. ಬಿಗ್ ಬಾಸ್ ಮನೆಗೆ ಹಳೆ ಸೀಸನ್ ಸ್ಪರ್ಧಿಗಳಾಗಿರುವಂಥ ಉಗ್ರ ಮಂಜು ಆಗಿರ್ಬೋದು, ಮೋಕ್ಷಿತ ಆಗಿರ್ಬೋದು, ರಜತ್ ಆಗಿರ್ಬೋದು, ಹಾಗೆ ಚೈತ್ರ ಕುಂದಾಪುರ ಆಗಿರ್ಬೋದು, ಅತಿಥಿಗಳಾಗಿ ಒಂದ್ ಕಡೆ ಎಲ್ಲರೂ ಬಂದಿದ್ದಾರೆ. ಅವರನ್ನ ರೋಸ್ಟ್ ಮಾಡಲು ಹೋಗಿ ಗಿಲ್ಲಿ ಬಿಗ್ ಬಾಸ್ ಅವಕಾಶವನ್ನ ಕೊಡ್ತಾರೆ. ಆ ವೇದಿಕೆಯಲ್ಲಿ ಗಿಲ್ಲಿ ಆಡಿದಂತ ಮಾತುಗಳು ಸಖತ್ ಒಂದು ರೀತಿಯಾಗಿ ಖಾರವಾಗಿತ್ತು. ಯಾಕಂದ್ರೆ ಅದರಿಂದ ಉಗ್ರ ಮಂಜು ಆಗಿರ್ಬೋದು, ರಜತ್ ಆಗಿರ್ಬೋದು, ಇಬ್ರು ಕೂಡ ಗರಂ ಆಗ್ತಾರೆ. ಉಗ್ರ ಮಂಜು ಗ್ರೇ ಏರಿಯಾ ಅಲ್ಲ, ಮಲೇರಿಯಾ ಅಂತ ಹೇಳ್ತಾರೆ. ಟಾಸ್ಕ್ ಮಾಸ್ಟರ್ ಟಾಸ್ಕ್ ಮಾಸ್ಟರ್ ಅಂತ ಹೇಳ್ತಾರೆ ತ್ರಿವಿಕ್ರಮ್ ಬಂದು. ಆದ್ರೆ ಇಲ್ಲಿ ರಿಟೈರ್ ಆಗಿರುವ ಹೆಡ್ ಮಾಸ್ಟರ್ ತರ ಕೂತ್ಕೊಂಡ್ಬಿಟ್ಟಿದ್ದಾನೆ ಅಂತ ಹೇಳ್ತಾನೆ. ಏಜು ಸೈಜು ನೋಡದೆ ಸೈಡಿಗೆ ಹೊಡೆದು ಒಂದ್ ಕಡೆ ಸೀಲ್ ಮಾಡಿಬಿಡ್ತೀವಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಗಿಲ್ಲಿ ಮಾತಾಡ್ಬಿಡ್ತಾನೆ. ನೆಂಟರು ಬಂದು ಚೆನ್ನಾಗಿ ತಿಂದ ಮೇಲೂ ದೌಲತ್ತು ತೋರಿಸಿದ್ರೆ, ತಿಂದು ಹಾಕುವ ಅವರಿಗೆ ಇಷ್ಟು ದೌಲತ್ತು ಇದ್ದರೆ ತಂದು ಹಾಕುವ ನಮಗೆ ಅಷ್ಟೇ ಇರಬಾರ್ದ್ರಿ ದೌಲತ್ತು ಅಂತ ಈ ಮಾತನ್ನ ಹೇಳ್ತಾರಲ್ಲ. ನಿಜವಾಗ್ಲೂ ಕೂಡ ಈ ಮಾತು ಹೇಳುವ ಮೂಲಕ ಗಿಲ್ಲಿ ಒಂದ್ ಕಡೆ ರೋಸ್ಟ್ ಮಾಡ್ಬಿಡ್ತಾರೆ. ಸೊ ಅವಾಗ ಸಡನ್ ಆಗಿ ಗರಂ ಆಗ್ಬಿಡ್ತಾರೆ. ರಜತ್ ಆಗಿರ್ಬೋದು, ಏನು ನೀನು ಜಡ್ಜಸ್ ಮುಂದೆ ಈ ರೀತಿಯಾಗಿ ಮಾತಾಡ್ತಿದ್ಯಾ, ಗೊತ್ತಾಗೋದಿಲ್ವಾ, ಏನ್ ನಿನ್ ನಿಮ್ಮ ಮನೆಯಿಂದ ತಂದು ಹಾಕ್ತಾ ಇದೆಯಾ, ಬಿಗ್ ಬಾಸ್ ಮನೆಯಿಂದ ತಂದು ಹಾಕ್ತಾ ಇರೋದು, ಬಿಗ್ ಬಾಸ್ ನಮ್ಗೆ ಕೊಡ್ತಾ ಇರುವಂಥದ್ದು, ಬಾಯಿಗೆ ಬಂದಾಗ ಒಂದು ರೀತಿಯಾಗಿ ಅಲ್ಲಿ ಆರಂಭ ಆಗೋಗ್ಬಿಡುತ್ತೆ ನೋಡಿ. ಜಡ್ಜಸ್ ತಮ್ಮ ಕೆಲಸ ಮಾಡ್ತಾ ಇಲ್ಲ, ಅವರು ಇಲ್ಲಿ ನಮಗೆ ಬೂಸ್ಟ್ ಆಗ್ತಾ ಇದ್ದಾರೆ ಅಂದ್ಕೊಂಡಿದ್ದಾರೆ, ಆದ್ರೆ ಇಲ್ಲಿ ಬಂದು ನಮ್ಮ ಕೈಯಲ್ಲಿ ಸಿಕ್ಕಾಕಿಕೊಂಡು ಡಿಪ್ರೆಷನ್ಗೆ ಹೋಗ್ತಾ ಇದ್ದಾರೆ ಅಂತ ಮತ್ತೆ ಗಿಲ್ಲಿ ಒಂದ್ ಕಡೆ ಟಾಂಗ್ ಕೊಡ್ತಾನೆ. ಸೊ ಈ ಗಿಲ್ಲಿ ನಟ ಹೇಳುವಂತ ಒಂದಿಷ್ಟು ಮಾತುಗಳಿಗೆ ಅವರು ಈ ಪರಿ ರೋಸ್ಟ್ ಮಾಡಿದ್ದು ನೋಡಿ ಬಿಗ್ ಬಾಸ್ ಮನೆ ಸ್ಪರ್ಧಿಗಳು ಎಂಜಾಯ್ ಮಾಡ್ತಾರೆ ಬಿಡಿ. ಯಾಕಂದ್ರೆ 12 ಸೀಸನ್ 12ನೇ ಸ್ಪರ್ಧಿಗಳೇನಿದ್ದಾರೆ ಎಲ್ಲರೂ ಕೂಡ ಎಂಜಾಯ್ ಮಾಡ್ತಾರೆ. ಆದರೆ ಅತಿಥಿಗಳಿಗೆ ಸಿಕ್ಕಾಪಟ್ಟೆ ಕಿರಿಕಿರಿ ಆಗ್ಬಿಡುತ್ತೆ. ಸಭ್ಯತೆ ಮೀರದಂತೆ ರೋಸ್ಟ್ ಮಾಡಬೇಕು ಅಂತ ನಿಯಮ ಇರುತ್ತೆ, ಆದರೆ ಗಿಲ್ಲಿ ಅದನ್ನ ಮೀರಿದ್ದು. ಆಗ ಬಿಗ್ ಬಾಸ್ ಮಧ್ಯಸ್ಥಿಕೆಯನ್ನ ವಹಿಸ್ಕೊಳ್ತಾರೆ, ನಿಯಮವನ್ನು ನೆನಪಿಸಬೇಕಾಯಿತು. ಬಳಿಕ ಗಿಲ್ಲಿ ಮತ್ತು ಕ್ಯಾಪ್ಟನ್ ಅಭಿಷೇಕನನ್ನ ಇಬ್ಬರು ಕೂಡ ಕ್ಷಮೆ ಕೇಳ್ತಾರೆ. ಅಲ್ಲದೆ ನಂತರ ಕೂಡ ಗಿಲ್ಲಿ ಅದೇ ಪದೇ ಪದೇ ಮಾತಾಡಲು ಆರಂಭಿಸಿದ್ರಿಂದ ರಜತ್ ಅವ್ರಿಗೆ ಒಂದು ರೀತಿಯಾಗಿ ಕಿರಿಕಿರಿ ಆಗುತ್ತಪ್ಪ. ನಾವು ಇಲ್ಲಿ ಮೊದಲೇ ಬಂದು ಹೋಗಿದ್ದೀವಿ, ಇಲ್ಲಿಗೆ ಅತಿಥಿಗಳು ಬಂದಾಗ ನಾವು ಮಧ್ಯದಲ್ಲಿ ಮಾತಾಡ್ತಾ ಇರಲಿಲ್ಲ, ಇವನಷ್ಟು ಕಿರಿಕಿರಿ ಎಂಬುದು ನನಗೆ ಹೊರಗೆ ಇದ್ದಾಗೆ ಗೊತ್ತಿರಲಿಲ್ಲ, ಇವನು ತುಂಬಾ ಕಿರಿಕಿರಿ ಮಾಡ್ತಾ ಇದ್ದಾನೆ ಮಾರಾಯ, ಎಂತ ಕಿರಿಕಿರಿ ಒಂದು, ಇವನು ಸರಿ ಹೇಳಿದ್ರೆ ಅರ್ಥ ಆಗೋದಿಲ್ಲ ಇವನಿಗೆ, ನಮ್ಮ ತಾಳ್ಮೆಯನ್ನ ಒಂದಿಷ್ಟು ಪರೀಕ್ಷೆ ಮಾಡುವಂತ ಕೆಲಸ ಮಾಡ್ತಾ ಇರ್ತಾನೆ, ಕಿರಿಕಿರಿ ಮಾಡಕ್ ಹೋಗ್ಬೇಡ, ಮನುಷ್ಯರ ಜಾತಿಗೆ ಸೇರಿದವನು ಒಂದು ಸಲ ಹೇಳಿದ್ರೆ ಅರ್ಥ ಮಾಡ್ಕೊಳ್ಬಿಡ್ತಾನೆ ಅಂತ ಈ ರಜತ್ ಒಂದು ರೀತಿಯಾಗಿ ಮಾತಾಡುವಂತ ಕೆಲಸ ಮಾಡ್ತಾನೆ. ಸೊ ಮನುಷ್ಯರ ಜಾತಿಗೆ ಸೇರಿದವನು ಒಂದು ಸಲ ಹೇಳಿದ್ರೆ ಅರ್ಥ ಮಾಡ್ಕೊಂಡ್ಬಿಡ್ತಾನೆ. ಹಾಗಾದ್ರೆ ಗಿಲ್ಲಿ ಮನುಷ್ಯರ ಜಾತಿಗೆ ಸೇರಿದವನಲ್ಲಪ್ಪ ಸುಮ್ಮನೆ, ಹಾಗಾದ್ರೆ ಏನ್ ಪ್ರಶ್ನೆ ಇದು, ಯಾಕೆ ಈ ಮಾತನ್ನ ಹೇಳಿಬಿಟ್ರು? ಸೊ ಈ ಮಾತು ಕೂಡ ಯಾವಾಗ ಗಿಲ್ಲಿ ಅಭಿಮಾನಿಗಳು ರೊಚ್ಚಿಗೇಳ್ತಾರೆ, ಈ ರೀತಿಯಾಗಿ ನಮ್ಮ ನಾಯಕನಿಗೆ, ನಮ್ಮ ಗಿಲ್ಲಿ ನಟನಿಗೆ ಈ ರೀತಿಯಾಗಿ ಹೇಳಿದ್ದಾರೆ ಅಂತಂದ್ರೆ ರಜತ್ ಪೇಜ್ಗೆ ಹೋಗ್ತಾರೆ, ಎಲ್ಲರೂ ಕೂಡ ಕಮೆಂಟ್ ಹಾಕುವಂತ ಕೆಲಸ ಮಾಡ್ತಾರೆ, ಗಿಲ್ಲಿ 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 ಗಿಲ್ಲಿ, ಬರೀ ಗಿಲ್ಲಿ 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 ಗಿಲ್ಲಿ, ಎಲ್ಲಿ ನೋಡಿದ್ರು ಕೂಡ ಗಿಲ್ಲಿ. ಅದಕ್ಕೋಸ್ಕರ ರಜತ್ ಅವರ ಇನ್ಸ್ಟಾಗ್ರಾಮ್ ಅಕೌಂಟಲ್ಲಿ ಕಮೆಂಟೇ ಆಫ್ ಮಾಡಿಬಿಡ್ತಾರೆ. ಅಷ್ಟರ ಮಟ್ಟಿಗೆ ಗಿಲ್ಲಿ ಅಭಿಮಾನಿಗಳು ರೊಚ್ಚಿಗೆ ಬಿಡ್ತಾರೆ ನೋಡಿ. ಎಲ್ಲ ಸಮಯದಲ್ಲೂ ತಮಾಷೆ ಚಂದ ಅಲ್ಲ, ಟಾಸ್ಕ್ ಅರ್ಥ ಮಾಡಿಕೊಂಡು ಮಾಡಿದ್ರೆ ಒಂದಿಷ್ಟು ಉತ್ತಮ ಅಂತ ಮೋಕ್ಷಿತಾ ಪೈ ಅವರು ಕೂಡ ಗಿಲ್ಲಿಗೆ ಒಂದಿಷ್ಟು ಕ್ಲಾಸನ್ನು ತೆಗೆದುಕೊಳ್ತಾರೆ.
ಎಲ್ಲವನ್ನ ಗಮನಿಸಿ ರಘು ಅವರು ಹೀಗೆ ಮಾಡಬಾರ್ದಾಗಿತ್ತು ಅಂತ ಗಿಲ್ಲಿಗೆ ವೈಯಕ್ತಿಕವಾಗಿ ಬುದ್ಧಿಯು ಕೂಡ ಹೇಳ್ತಾರೆ. ಆದ್ರೆ ಅದನ್ನ ಗಿಲ್ಲಿ ಒಪ್ಪಲಿಲ್ಲ. ಅವರು ನಂತರ ಹೇಗೆ ನಡೆದುಕೊಳ್ತಾರೆ ಎಂಬುದನ್ನ ನೋಡುವಂಥ ವೀಕ್ಷಕರು ಕೂಡ ಗಮನಿಸ್ತಾ ಇದ್ದಾರೆ. ಯಾಕಂದ್ರೆ ನಿನ್ನೆ ಕೂಡ ನೋಡ್ತಾ ಇದ್ದೀವಿ, ಇವತ್ತು ಕೂಡ ರೋಸ್ಟ್ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಮನೆಗೆ ಬಂದಂಥ ಅತಿಥಿಗಳಂತೂ ಗಿಲ್ಲಿ ಕೈಯಲ್ಲಿ ಸಿಕ್ಕಿ ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ನೋಡಿ, ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕಡೆ ಗಮನಿಸ್ತಾ ಹೋದ್ರೆ ಉಗ್ರಂ ಮಂಜು ಅವರ ಭಾವಿ ಪತ್ನಿ ಸಂಧ್ಯಾ ಅವರು ಕೂಡ ಸಹ ಗಿಲ್ಲಿ ವಿರುದ್ಧ ಒಂದ್ ಕಡೆ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಇನ್ಸ್ಟಾಗ್ರಾಮ್ನಲ್ಲಿ ಗಿಲ್ಲಿಯ ವರ್ತನೆ ಬಗ್ಗೆ ಇತರ ಹಂಚಿಕೊಂಡಿದ್ದಂತಹ ಟೀಕಾತ್ಮಕ ಪೋಸ್ಟ್ಗಳ ಶೇರ್ ಮಾಡಿದ್ದಾರೆ. ಆ ಮೂಲಕ ಗಿಲ್ಲಿ ಬಗ್ಗೆ ತಮ್ಮ ಅಸಮಾಧಾನವನ್ನು ಸಂಧ್ಯಾ ಅವರು ವ್ಯಕ್ತಪಡಿಸಿರುವಂಥದ್ದು. ನೋಡಿ, ಸಂಧ್ಯಾ ಹಂಚಿಕೊಂಡಿರುವಂಥ ಪೋಸ್ಟ್ನಲ್ಲಿ ಏನಿದೆ ಅಂತ ನಾವು ನೋಡ್ತಾ ಹೋದ್ರೆ, ಎಲ್ಲರ ಹತ್ತಿರ ಅವರ ಪರ್ಸನಲ್ ವಿಷಯಗಳನ್ನ ಇಟ್ಕೊಂಡು ಜೋಕ್ ಮಾಡೋದು ಕಾಮಿಡಿನ? ಎಲ್ಲಾ ಶೋನಲ್ಲೂ ಒಬ್ಬೊಬ್ಬ ಹುಡುಗಿಯನ್ನ ಬಲಿ ಕೊಟ್ಟು ಗೆಲ್ಲೋ ಗಿಲ್ಲಿ ಈಗ ಬೇರೆಯವರಿಗೆ ಎಷ್ಟೆಂದು ಒಂದ್ ಕಡೆ ಎಂದು ಕೇಳ್ತಿದ್ದಾನಲ್ಲ, ಬಿಟ್ಟಿ ಊಟ ಕೊಡೋ ಯೋಗ್ಯತೆ ಇದೆಯಾ ಗಿಲ್ಲಿ ನಿನಗೆ? ನಿನಗೆ ಬಿಟ್ಟಿ ಊಟ ಹಾಕ್ತಿರೋದೇ ಬಿಗ್ ಬಾಸ್ ಮತ್ತು ಕಲರ್ಸ್ದವರು ಅನ್ನೋದು ನೆನಪಿರಲಿ ಅಂತ ಸಂದೇಶವನ್ನ ಸಂಧ್ಯಾ ಅವರು ಕೊಟ್ಟಿದ್ದಾರೆ. ನೋಡಿ, ಈ ಮೂಲ ಪೋಸ್ಟನ್ನು ಅಖಿಲ್ ಎನ್ನುವರು ಒಂದಿಷ್ಟು ಮಾಡಿದ್ದಾರೆ ಅನ್ನುವಂಥದ್ದು. ಗಿಲ್ಲಿ ಅತಿಥಿಗಳ ವಿಷಯದಲ್ಲಿ ತುಸು ಹದ್ದು ಮೀರಿ ಮಾಡ್ತಿದ್ದಾರೆ, ಒಂದಿಷ್ಟು ಮಾತಾಡುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಬಿಟ್ಟಿ ಊಟ ತಿನ್ನಲು ಬಂದಿದ್ದಾರೆ, ಯಾರೋ ವಾ ಎನ್ನುವಂಥದ್ದು ಒಂದ್ ಕಡೆ ಬರ್ತಾರೆ ಅಂದ್ಕೊಂಡಿದ್ರೆ, ಆದರೆ ಥೂ ವ್ಯಾಕ್ ಅನ್ನುವಂಥವ್ರು ಬಂದಿದ್ದಾರೆ ಅಂತ ತೀರಾ ಅಮಾಯಕನ ರೀತಿಯಾಗಿ ಒಂದಿಷ್ಟು ಮಾತಾಡುವಂಥ ಕೆಲಸ. ಗಿಲ್ಲಿ ಮಾತಿಗೆ ರಜತ್ ಮತ್ತು ಉಗ್ರಂ ಮಂಜು ತಿರುಗೇಟನ್ನು ಕೊಡುವಂಥ ಕೆಲಸ ಮಾಡಿದ್ದಾರೆ. ನೋಡಿ, ಎಚ್ಚರಿಕೆ ಕೊಟ್ಟಿದ್ದಾರೆ. ಆದರೂ ಕೂಡ ಗಿಲ್ಲಿ ತನ್ನ ಆಟವನ್ನ ನಿಲ್ಲಿಸಲಿಲ್ಲ. ವೀಕೆಂಡ್ ಎಪಿಸೋಡ್ನಲ್ಲಿ ಸುದೀಪ್ ಅವರು ಗಿಲ್ಲಿ ಯಾವ ರೀತಿಯಾಗಿ ಉತ್ತರವನ್ನು ನೀಡ್ತಾರೆ ಎಂಬುದು ಒಂದು ರೀತಿಯಾಗಿ, ಯಾಕಂದ್ರೆ ಚರ್ಚೆ ಆಗೇ ಆಗುತ್ತೆ ಸಾಕಷ್ಟು. ಯಾಕಂದ್ರೆ ಅತಿಥಿ ದೇವೋಭವ ಅನ್ನುವಂಥದ್ದು ಒಂದು ವಾಡಿಕೆ ಇದೆ. ಆ ವಾಡಿಕೆಯನ್ನು ಸಂಪೂರ್ಣವಾಗಿ ಗಿಲ್ಲಿ ಇಲ್ಲಿ ಮೀರಿ ಬಿಟ್ಟಿದ್ದಾನೆ ಅಂತ ಅನಿಸ್ತಾ ಇದೆ. ಈಗ ಮತ್ತೊಂದು ಕಡೆ ಏನಪ್ಪಾ ಅಂತಂದ್ರೆ, ಬಿಗ್ ಬಾಸ್ ಸೀಸನ್ 12ರ ಸ್ಪರ್ಧೆ ಗಿಲ್ಲಿ ನಟ ಅವರಿಗೆ ಹೊರಗೆ ಒಂದಿಷ್ಟು ದೊಡ್ಡ ಅಭಿಮಾನಿಗಳ ಬಳಗ ಇದ್ದಾರೆ. ಬಹಳಷ್ಟು ದೊಡ್ಡ ಅಭಿಮಾನಿಗಳ ಬಳಗ ಒಂದ್ ಕಡೆ ಸೃಷ್ಟಿ ಆಗ್ಬಿಟ್ಟಿದೆ. ಸೋಷಿಯಲ್ ಮೀಡಿಯಾ ಗಿಲ್ಲಿಯ ಬಗ್ಗೆ ಪಾಸಿಟಿವ್ ಕಮೆಂಟ್ ಹಾಕುವ ಕೆಲಸವನ್ನ ಅವ್ರು ಮಾಡ್ತಾ ಇದ್ದಾರೆ. ಇಷ್ಟೇ ಅಲ್ಲ, ಗಿಲ್ಲಿ ಬಗ್ಗೆ ಯಾರಾದ್ರೂ ಕೂಡ ಒಂದಿಷ್ಟು ನೆಗೆಟಿವ್ ಆಗಿ ಮಾತಾಡಿದ್ರೆ ಅವರನ್ನ ಒಂದಿಷ್ಟು ಅಭಿಮಾನಿಗಳು ಬಿಡೋದಿಲ್ಲ. ಈಗ ರಜತ್ ಅವ್ರಿಗೂ ಕೂಡ ಹಾಗೆ ಆಗೋಗ್ಬಿಟ್ಟಿದೆ. ಯಾಕೆ ಅಂತಂದ್ರೆ ರಜತ್ ಅವರು ಬಿಗ್ ಬಾಸ್ ಕನ್ನಡ ಸೀಸನ್ 11ರಲ್ಲಿ ಸ್ಪರ್ಧೆ ಆಗಿದ್ರು. ಸೊ ಬಹಳ ಸ್ಪಷ್ಟವಾಗಿ ನೋಡ್ತಾ ಹೋದ್ರೆ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಡೋ ಮೂಲಕ ಸಿಕ್ಕಾಪಟ್ಟೆ ಸಖತ್ತಾಗಿ ಆಡಿದ್ರು ಕೂಡ. ನಿಜವಾಗ್ಲೂ ಹೇಳ್ತೀನಿ, ರಜತ್ ಅಂತ ನೇರ ನೇರವಾದಂಥ ಮಾತುಗಳು, ಬಹಳ ಅದ್ಭುತವಾದ ಆಟವನ್ನ ಆಡಿದ್ರು. ಸೊ ಈಗ ಅವರ ಜೊತೆ ಮಂಜು ಅವರಾಗಿರ್ಬೋದು, ಚೈತ್ರ ಮೊದಲಾದವರು ಎಲ್ಲ ಬಂದಿದ್ದಾರಲ್ಲ. ಸೊ ಗಿಲ್ಲಿ ನಟ ಅವರನ್ನ ಒಂದು ಶೂನಲ್ಲಿ ಇರುವಂತೆ ಸೂಚನೆಯನ್ನು ಕೊಡ್ತಾರೆ. ಸೊ ಇದು ಅವರ ಮನಸ್ಸಿಗೆ ಸಾಕಷ್ಟು ನೋವನ್ನ ಉಂಟು ಮಾಡಿದೆ. ಇದಕ್ಕೆ ಅವರು ಸೇಡನ್ನ ತೀರಿಸ್ಕೊಳ್ಬೇಕು ಅಂತ ಅಭಿಮಾನಿಗಳು ಮುಂದಾಗ್ಬಿಡ್ತಾರೆ. ಆ ಬಳಿಕ ಗಿಲ್ಲಿ ನಟ ಅವರ ಗಮನಿಸ್ತಾ ಹೋದ್ರೆ ರಜತ್ ಅಕೌಂಟ್ ಕೌಂಟರ್ ಕೊಡುವಂತ ಕೆಲಸವನ್ನ ಮಾಡುವಂತ ಕೆಲಸ ಆಗ್ತಾ ಇದೆ. ನೋಡಿ, ಇದರಿಂದ ಉರಿದುಕೊಂಡು ರಜತ್ ಅವರು ಗಿಲ್ಲಿ ವಿರುದ್ಧ ಧ್ವನಿ ಎತ್ತುವಂತ ಒಂದು ಕೆಲಸ ಮಾಡ್ತಾರೆ. ಇದು ಗಿಲ್ಲಿ ಅಭಿಮಾನಿಗಳಿಗೆ ಸ್ವಲ್ಪ ಒಂದ್ ಕಡೆ ಇಷ್ಟ ಆಗ್ತಾ ಇಲ್ಲ. ಹೀಗಾಗಿ ರಜತ್ ಅವರ ಇನ್ಸ್ಟಾಗ್ರಾಮ್ ಖಾತೆಗೆ ಹೋಗಿ ಪೋಸ್ಟ್ಗಳ ಕಮೆಂಟ್ ಬಾಕ್ಸ್ನಲ್ಲಿ ಗಿಲ್ಲಿ ತಂಟೆಗೆ ಹೋಗಬೇಡ ಅಂತ ನಾನು ಬರೀತಾ ಇದ್ದಾರೆ. ಮತ್ತೊಂದು ಕಡೆ ಈ ಕಾರಣಕ್ಕೆ ರಜತ್ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಖಾತೆ ನೋಡಿಕೊಳ್ಳುವವರು ಕಮೆಂಟ್ ಬಾಕ್ಸ್ ಒಂದ್ ಕಡೆ ಆಫ್ ಮಾಡಿಬಿಟ್ಟಿದ್ದಾರೆ. ಇದು ಗಿಲ್ಲಿಯ ತಾಕತ್ತು ಅಂತ ಅನೇಕರು ಒಂದು ರೀತಿಯಾಗಿ ಹೇಳ್ತಾ ಇದ್ದಾರೆ.
ಸಭ್ಯತೆ ಚೌಕಟ್ಟಿನಲ್ಲಿ ಅತಿಥಿಗಳ ರೋಸ್ಟ್ ಮಾಡುವಂಥ ಬಿಗ್ ಬಾಸ್ ಕೂಡ ಒಂದ್ ಕಡೆ ಸೂಚನೆ ಕೊಟ್ಟಿದ್ರು. ಆದರೆ ಗಿಲ್ಲಿ ಅವರು ಈ ಸಂದರ್ಭದಲ್ಲಿ ಎಲ್ಲೇ ಮೀರುವಂಥ ಕೆಲಸ ಆಗಿದೆ ನೋಡಿ, ಎಲೆ ಮೀರುವಂಥ ಕೆಲಸವೂ ಕೂಡ ಆಯಿತು. ಈ ಬಗ್ಗೆ ಅನೇಕರಿಗೆ ಬೇಸರವೂ ಕೂಡ ಇದೆ. ಬಂದ ಅತಿಥಿಗಳು ಊಟದ ವಿಷಯದಲ್ಲಿ ಗಿಲ್ಲಿ ಕೆಟ್ಟದಾಗಿ ಮಾತಾಡಿದ್ದು ಅನೇಕರಿಗೆ ಒಂದಿಷ್ಟು ಬೇಸರ ತರುವಂಥ ಕೆಲಸ. ಯಾಕಂದ್ರೆ ನಿಜವಾಗ್ಲೂ ಕೂಡ ಈ ರೀತಿಯಾಗಿ ಬೇಕಾಗಿತ್ತಾ ಬೇಡವಾ? ಯಾಕಂದ್ರೆ ಅತಿಥಿಗಳ ರೋಸ್ಟ್ ಮಾಡ್ಬೇಕ್ರಿ. ಆದ್ರೆ ಈಗ ಯಾರಾದರೂ ನಮ್ಮ ಮನೆಗೆ ಅತಿಥಿಗಳು ಬಂದಿರ್ತಾರೆ ಅಂತಂದ್ರೆ ಒಂದು ರೀತಿಯಾಗಿ ಅತಿಥಿಗಳು ಕೂಡ ಅದೇ ರೀತಿಯಾಗಿ ಇರಬೇಕಿತ್ತು. ಸೊ ಅತಿಥಿಗಳು ಕೂಡ ಈಗ ಮನೆಗೆ ಬಂದಿದ್ದಾರೆ ಅಂತಂದಾಗ ಅತಿಥಿಗಳನ್ನ ಹೌದು, ಅತಿಥಿ ಸತ್ಕಾರವನ್ನ ಮಾಡೋದು, ಅತಿಥಿ ದೇವೋಭವ ಅನ್ನುವಂಥದ್ದು ಎಲ್ಲರೂ ಕೂಡ ನಾವು ಮಾಡ್ತೀವಿ ಅಂತಂದಾಗ ಅತಿಥಿಗಳು ಕೂಡ ಹಂಗೆ ಇರಬೇಕಲ್ವಾ? ಅದು ಕೂಡ ಯೋಚನೆ ಮಾಡ್ಬೇಕಲ್ವಾ ನಾವು? ಬರೀ ಗಿಲ್ಲಿ ಪರವಾಗಿ ಗಿಲ್ಲಿ ಹಿಂಗ್ ಮಾಡ್ದ, ಗಿಲ್ಲಿ ಹಂಗ್ ಮಾಡ್ದ ಅನ್ನೋ ಒಂದಕ್ಕಿಂತ ಅತಿಥಿಗಳು ಬಂದವರು ಕೂಡ ಸರಿಯಾಗಿ ಇರಬೇಕಲ್ವಪ್ಪ, ಅದು ಕೂಡ ಇರುತ್ತಲ್ವ. ಸೊ ಈಗ ಉಗ್ರ ಮಂಜು ಅವರಾಗಿರ್ಬೋದು ಬ್ಯಾಚುಲರ್ ಪಾರ್ಟಿ ಮಾಡುವ ಮೂಲಕ ಬಂದರು, ಅದೆಲ್ಲವೂ ಕೂಡ ಆಯಿತು. ಸೊ ಈಗ ನೋಡ್ತಾ ಹೋಗೋಣ. ಯಾಕಂದ್ರೆ ಪ್ರತಿ ಎಪಿಸೋಡ್ನಲ್ಲೂ ಕೂಡ ರಜತ್ ಹಾಗೆ ಗಿಲ್ಲಿ ಅವರ ನಡುವೆ ಆಗ್ತಾ ಇರುವಂಥ ಒಂದಿಷ್ಟು ಮಾತುಗಳನ್ನ ಗಮನಿಸ್ತಾ ಹೋದ್ರೆ ಎಲ್ಲೋ ಇದು ವೀಕೆಂಡ್ನಲ್ಲಿ ಸಿಕ್ಕಾಪಟ್ಟೆ ಚರ್ಚೆಗೆ ಗ್ರಾಸ ಆಗುವಂಥ ಎಲ್ಲ ಲಕ್ಷಣಗಳು ಇದೀಗ ಕಾಣ್ತಾ ಇದೆ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ ರೆಬೆಲ್ TV.